ನೋಡಿ ಫ್ರೆಂಡ್ಸ್, ಇದು ನನಗೆ ಮೆಸರ್ಮೆಂಟ್ ಬ್ಲೌಸು ಮತ್ತು ಇದು ಸ್ಟಿಚ್ ಮಾಡಬೇಕಾಗಿರೋ ಬ್ಲೌಸು. ಇದು ಮೇನ್ ಬ್ಲೌಸು ಮತ್ತು ಇದು ಲೈನಿಂಗ್ ಕ್ಲಾತು. ಇದು ಕಸ್ಟಮರೇ ಲೈನಿಂಗ್ ಕ್ಲಾತ್ನ ತಂದು ಕೊಟ್ಟಿದ್ದಾರೆ. ಇವಾಗ ನಾನು ಕರೆಕ್ಟಾಗಿ ಮಾರ್ಕಿಂಗ್ನ ಮತ್ತು ಕಟ್ಟಿಂಗ್ನ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಮಾಡೋದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ವಿಡಿಯೋ ನೋಡ್ತಾನೆ ನನ್ನ ಜೊತೆನೇ ಕಟ್ಟಿಂಗ್ ಮಾಡಿ. ಈ ರೀತಿ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಮೆಸರ್ಮೆಂಟು ಬರುತ್ತೆ. ನೋಡಿ, ಫಸ್ಟ್ ನಾವು ಬ್ಲೌಸ್ದು ಅಳತೆ ಮಾಡುವಾಗ ಚೆಸ್ಟ್ ಮೆಸರ್ಮೆಂಟ್ನ ಮಾಡ್ಕೋಬೇಕು. ನಾನು ಒಂದೊಂದು ಮೆಸರ್ಮೆಂಟು ಅಳತೆ ಮಾಡಿ ಹಾಕ್ತಾ ತೋರಿಸ್ತೀನಿ. ಈ ರೀತಿ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿ, ಇವಾಗ ಮೊದಲಿಗೆನೆ ಚೆಸ್ಟ್ ಮೆಸರ್ಮೆಂಟ್ನ ನಾವು ಅಳತೆನ ಮಾಡ್ಕೋಬೇಕು. ಚೆಸ್ಟ್ ಮೆಸರ್ಮೆಂಟ್ನ ನಾವು ಅಳತೆ ಮಾಡುವಾಗ ಯಾವಾಗ್ಲೂ ಬಟ್ಟೆನ ಉಲ್ಟಾ ಮಾಡಿನೇ ನಾವು ಅಳತೆನ ಮಾಡ್ಕೋಬೇಕು. ಯಾಕಂದರೆ ನಾವು ಬಟ್ಟೆನ ಸೀದಾ ಮಾಡಿ ನಾವು ಅಳತೆ ಮಾಡ್ಕೊಂಡ್ರೆ ಮತ್ತೆ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದರೆ ಬಿಗಿನರ್ಸ್ಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಕರೆಕ್ಟಾಗಿ ಒಂದೇ ಸಾರಿನೇ ನಾನು ಮೆಸರ್ಮೆಂಟ್ ತೊಗೊಳ್ಳೋ ಥರ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಬಟ್ಟೆನ ಟರ್ನ್ ಮಾಡಿನೇ ನೀವು ಚೆಸ್ಟ್ ಮೆಸರ್ಮೆಂಟ್ನ ತೊಗೋಬೇಕು. ನೋಡಿ, ನೀವು ಕಾಜಿ ಪಟ್ಟಿ ಸೈಡು ಅಳತೆನ ತೊಗೋಬಾರ್ದು. ಯಾಕಂದರೆ ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಬಂದಿರುತ್ತೆ. ಹಾಗಾಗಿ ಈ ಸೈಡ್ ತೊಗೊಂಡ್ರೆ ನಮಗೆ ಒಂದು ಇಂಚು ಬ್ಲೌಸು ಏನು ದೊಡ್ಡದಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಹುಕ್ ಪಟ್ಟಿ ಸೈಡು ನಾವು ಚೆಸ್ಟ್ ಮೆಸರ್ಮೆಂಟ್ನ ಅಳತೆ ಮಾಡ್ಕೋಬೇಕು. ಯಾವ ರೀತಿ ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ, ನಮ್ದು ಆರ್ಮೋಲ್ ಶೇಪು ಎಲ್ಲಿರುತ್ತೆ ಅಲ್ಲಿಂದ ಹಿಡಿದು ನಾವು ಅಳತೆನ ಮಾಡ್ಕೋಬೇಕು. ನೋಡಿ ನೋಡಿ ಫಸ್ಟ್ ನಾವು ಲಾಸ್ಟ್ ಇಲ್ಲಿ ಹೊಲಿಗೆಯಿಂದ ಹಿಡಿದು ಪೂರ್ತಿ ಇಲ್ಲಿವರೆಗೂ ನಾವು ಅಳತೆನ ಮಾಡ್ಕೋಬೇಕು ಚೆಸ್ಟ್ ಮೆಸರ್ಮೆಂಟ್ನ. ನೋಡಿ, ಒಂಬತ್ತುವರೆ ಇಂಚಿದೆ. ಇಲ್ಲಿ ಸ್ವಲ್ಪ ಬಟ್ಟೆನ ಎಕ್ಸ್ಟ್ರಾ ಬಿಡು ಅಂತ ಹೇಳಿದ್ದಾರೆ ಕಸ್ಟಮರು. ಹಾಗಾಗಿ ನಾನು ಹತ್ತುವರೆ ಇಂಚನ್ನ ತೊಗೋತೀನಿ. ನೀವು ಇಲ್ಲಿ ಬಟ್ಟೆ ಏನಾದರೂ ಎಕ್ಸ್ಟ್ರಾ ಇತ್ತು ಅಂತಂದರೆ ನೀವು ಕರೆಕ್ಟಾಗಿ ಅಷ್ಟೇ ಮೆಸರ್ಮೆಂಟ್ ತೊಗೊಳ್ಳಿ. ಇಲ್ಲ ನಿಮಗೆ ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕು ಅಂತಂದರೆ ಒಂದು ಇಂಚು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇವಾಗ ಇದು ಕರೆಕ್ಟಾಗಿ ಒಂಬತ್ತುವರೆ ಇದೆ ಇಲ್ಲಿಂದ ಇಲ್ಲಿಗೆ ಅಳತೆ. ನಾನು ಹತ್ತುವರೆನ ತೊಗೋತಾ ಇದ್ದೀನಿ. ಕಸ್ಟಮರ್ ಜಾಸ್ತಿ ಹೇಳೋದಕ್ಕೆ ನಾನು ಒಂದು ಇಂಚನ್ನ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಈಗ ನಾವು ಹತ್ತುವರೆನ ಬಟ್ಟೆ ಒಳಗೆ ಫಸ್ಟ್ ಎಲ್ಲಿ ತೊಗೋಬೇಕು ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಇವಾಗ ಚೆಸ್ಟ್ ಮೆಸರ್ಮೆಂಟ್ನ ಫಸ್ಟ್ ಹಾಕ್ಕೊಳ್ಳುವಾಗನೇ ನಾವು ಈ ರೀತಿ ನಾವು ಬಟ್ಟೆನ ಫೋಲ್ಡ್ ಮಾಡ್ತೀವಲ್ಲ, ಮೊದಲಿಗೆ ನಾವು ಇದೇ ರೀತಿಯೇ ಬಟ್ಟೆನ ಫೋಲ್ಡ್ ಮಾಡಬೇಕು. ಕ್ಲೋಸ್ ಇದ್ದಿದ್ದು ನಮ್ಮ ಸೈಡ್ ಇರಬೇಕು, ಈ ಬಟ್ಟೆ ನಮ್ಮ ಸೈಡ್ ಇರಬೇಕು ಕ್ಲೋಸ್ ಇದ್ದಿದ್ದು, ಮತ್ತು ಓಪನ್ ಇದ್ದಿದ್ದು ನಮ್ಮ ಆಪೋಸಿಟ್ ಸೈಡ್ ಇರಬೇಕು. ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿಗೆ ಹತ್ತುವರೆ ಇಂಚನ್ನ ತಗೊಳ್ಳಿ.
ನೋಡಿ, ಇಲ್ಲಿಂದ ನೀವು ಇಲ್ಲಿಗೆ ಹತ್ತುವರೆ ಇಂಚು ತೊಗೊಂಡು ಈ ಬಟ್ಟೆನ ಕಟಿಂಗ್ ಮಾಡ್ಕೊಳ್ಳಿ. ಉಳಿದಿದ್ದ ಬಟ್ಟೆಯಲ್ಲಿ ನೀವು ಸ್ಲೀವ್ಸ್ ಕಟಿಂಗ್ನ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಇದಾದ ನಂತರ ನಾವು ಬ್ಲೌಸ್ದು ಉದ್ದ ಎಷ್ಟಿದೆ ಅಂತೇಳಿ ನೋಡ್ಕೋಬೇಕು. ನೋಡಿ, ಬ್ಲೌಸ್ ಉದ್ದ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡೂ ಒಂದೇ ಇರುತ್ತೆ. ಹಾಗಾಗಿ ನಾವು ಬ್ಯಾಕ್ ಸೈಡ್ ಅಷ್ಟೇ ಅಳತೆ ತೊಗೊಂಡ್ರೂ ನಡೆಯುತ್ತೆ. ನೋಡಿ, ಫಸ್ಟ್ ಮೇಲ್ಗಡೆ ನಾವು ಭುಜ ಅಟ್ಯಾಚಿಂದ ಹಿಡಿದು ಅಳತೆನ ತಗೋಬೇಕು. ನೋಡಿ, ನೆಕ್ಸ್ಟ್ ಮೇಲ್ಗಡೆಯಲ್ಲಿ ಶೋಲ್ಡರ್ ಅಟ್ಯಾಚಿಂದ ಹಿಡಿದು ಪೂರ್ತಿ ಲಾಸ್ಟ್ವರೆಗೂ ಎಷ್ಟಿದೆ ಅಂತೇಳಿ ನೋಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಅಂದರೆ ಹದಿಮೂರು ಇಂಚ್ ಬರುತ್ತೆ. ಹಾಗಾಗಿ ಒಂದು ಇಂಚನ್ನ ನಾವು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಲಾಸ್ಟಲ್ಲಿ ಬಟ್ಟೆ ನಿಮಗೆ ಕರೆಕ್ಟಾಗಿ ಸ್ಟ್ರೇಟಾಗಿದ್ದರೆ ನೀವು ಇಲ್ಲಿ ಕರೆಕ್ಟಾಗಿಯೇ ಅಷ್ಟೇ ಬಿಟ್ಬಿಡಿ. ಇಲ್ಲ ಅಂದರೆ ನೀವು ಏನು ಮಾಡಿ ಒಂದು ಸ್ಕೇಲ್ ತೊಗೊಂಡು ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೇಟಾಗಿ ಒಂದು ಲೈನ್ನ ತಗೊಳ್ಳಿ. ನೆಕ್ಸ್ಟು ಇದಾದ ನಂತರ ನಾವು ಇಲ್ಲಿಂದ ನಾವು ಈಗ ಹದಿಮೂರು ಇಂಚ್ ನಮಗೇನು ರೆಡಿ ಐತಿ ಬ್ಲೌಸ್ ಉದ್ದ, ನಾವು ಹದಿನಾಲ್ಕು ಇಂಚನ್ನ ತಗೋಬೇಕು. ಹದಿನಾಲ್ಕು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿದ ನಂತರ ಒಂದು ಸ್ಕೇಲಿಂದ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, ಇದು ನಮಗೆ ಬ್ಯಾಕ್ ಪಾರ್ಟು. ನಾನು ತುಂಬ ಈಸಿಯಾಗಿಯೇ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬ್ಯಾಕ್ ಪಾರ್ಟು, ಮತ್ತು ಇವಾಗ ಇದು ಫ್ರಂಟ್ ಪಾರ್ಟು. ನಮಗೆ ನಾವು ಫ್ರಂಟ್ ಮಾ ಫ್ರಂಟ್ ಪಾರ್ಟ್ಗೇನು ಇಲ್ಲಿಂದ ನೋಡಿ ಹದಿನಾಲ್ಕು ಇಂಚು ಇದೆ. ಆದರೂ ಸಹ ಸ್ವಲ್ಪ ಇದು ಎಕ್ಸ್ಟ್ರಾ ಬಟ್ಟೆ ಇದೆ, ಪರವಾಗಿಲ್ಲ. ಇದನ್ನು ಕಟಿಂಗ್ ಮಾಡ್ಕೊಂತಂದ್ರೆ ಕಟಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡುವಾಗ ಅದು ಹೋಗ್ಬಿಡುತ್ತೆ. ನೋಡಿ, ನೆಕ್ಸ್ಟ್ ಇಲ್ಲಿಂದ ನಾವು ಏನು ಮಾಡಬೇಕು ಅಂತಂದರೆ ಈ ರೀತಿ ಸ್ಕೇಲ್ ಇಟ್ಟು ಒಮ್ಮೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಇದೇ ರೀತಿಯೇ ಫಾಲೋ ಮಾಡ್ತಾ ಹೋಗಿ, ನಿಮಗೆ ಬ್ಲೌಸ್ ಕಟಿಂಗು ಮಾಡೋದಕ್ಕೆ ತುಂಬಾ ಈಸಿ ಅನಿಸುತ್ತೆ.
ನೋಡಿ, ಈ ರೀತಿ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡು ಒಂದೇ ಸರಿನೇ ಆಗಿಬಿಡುತ್ತೆ. ಇದು ಇದು ಫ್ರಂಟ್ ಪಾರ್ಟ್ ಆಯಿತು, ಮತ್ತು ನಮ್ಗೆ ಕೆಳಗಿಂದು ಏನಾಗುತ್ತೆ ಅಂತಂದರೆ ಇದು ಬ್ಯಾಕ್ ಪಾರ್ಟ್ ಆಗುತ್ತೆ. ಇಷ್ಟಾದ ನಂತರ ನೆಕ್ಸ್ಟ್ ನೆಕ್ ಬಿಡ್ತು ನಾವು ಎರಡು ಇಂಚನ್ನ ತಗೋಬೇಕು. ಮತ್ತು ಇಲ್ಲಿಂದ ನಾವು ಶೋಲ್ಡರ್ನ ಅಳತೆ ಬ್ಲೌಸಲ್ಲಿ ಆದರೆ ಅಳತೆ ಮಾಡಿ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಕಾಮನ್ನಾಗಿ ಮೂರು ಇಂಚ್ ಬರುತ್ತೆ ಎಲ್ಲರಿಗೆ, ಮೂರು ಇಂಚನೇ ತೊಗೊಳ್ಳಿ. ನೋಡಿ, ರೆಡಿ ಇರೋದು ಎರಡೂವರೆ ಇದೆ. ಒಂದು ಅರ್ಧ ಇಂಚು ನಾವು ಸ್ಟಿಚಿಂಗಿಗೆ ಅಂತೇಳಿ ಎಕ್ಸ್ಟ್ರಾನ ತೊಗೋಬೇಕು. ನೋಡಿ, ಇಲ್ಲಿಂದ ಭುಜ ಮೂರು ಇಂಚು. ನೆಕ್ಸ್ಟು ಇದಾದ ನಂತರ ನಾವು ಆರ್ಮೋಲು ಆರ್ಮೋಲು ನಾವು ಐದು ಇಂಚನ್ನ ತೊಗೋಬೇಕು. ಕಾಮನ್ನಾಗಿ ಮಿಡಲ್ ಸೈಜ್ ಇರೋರಿಗೆ ಆರ್ಮೋಲ್ ಶೇಪು ಅದೆಲ್ಲ ಎಷ್ಟು ಬರುತ್ತೆ ಅಂತ ಅಂದರೆ ಐದು ಇಂಚನೇ ಬರುತ್ತೆ. ಸ್ವಲ್ಪ ದಪ್ಪ ಇದ್ದಾರೆ ಅಂತಂದರೆ ಅವರಿಗೆ ಐದೂವರೆ ಇಂಚ ಬರುತ್ತೆ. ಒಂದು ಅರ್ಧ ಇಂಚ್ ನಾವು ಅವರಿಗೆ ಎಕ್ಸ್ಟ್ರಾ ಮಾಡ್ಕೋಬೇಕು. ನೋಡಿ, ಐದು ಇಂಚು. ನೆಕ್ಸ್ಟ್ ನಾವು ಈ ಕಾರ್ನರಿಂದ ಹಿಡಿದು ಒಂದು ಇಂಚು ಮತ್ತು ಒಂದೂವರೆ ಇಂಚು ಎರಡು ಮಾರ್ಕ್ನ ನಾವು ಹಾಕಬೇಕು. ಇದು ಆರ್ಮೋಲ್ ಶೇಪ್ ತೆಗೆಯೋದನ್ನ ನಾನು ಫಸ್ಟ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪಾಯಿಂಟ್ ನಾವು ಒನ್ ಇಂಚ್ ತೊಗೋಬೇಕು, ಈ ಪಾಯಿಂಟ್ ಮತ್ತು ಒಂದೂವರೆ ಇಂಚನ್ನ ತೊಗೋಬೇಕು. ತೊಗೊಂಡಿದ ನಂತರ ಇಲ್ಲಿ ನೋಡಿ, ಇದರ ಅರ್ಧ ನಾವು ಮಾರ್ಕ್ ಮಾಡ್ಕೋಬೇಕು ಎರಡೂವರೆ ಇಂಚಿಗೆ. ಇದಂತ ಆದ ತಕ್ಷಣ ಇಲ್ಲಿ ನಾವು ನಮಗೆ ಚೆಸ್ಟ್ ಮೆಜರ್ಮೆಂಟ್ ಬಿಟ್ಟು ಚೆಸ್ಟ್ ಮೆಜರ್ಮೆಂಟಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ ಬಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅಲ್ಲಿಗೆ ಒಂದು ಮಾರ್ಕ್ನ ಹಾಕ್ಕೋಬೇಕು. ಹಾಕಿದರೆ ನಮಗೆ ತುಂಬ ಈಸಿ ಆಗುತ್ತೆ ಅದು ಸ್ಟಿಚಿಂಗ್ ಮಾಡುವಾಗ ಎಲ್ಲಿಗೆ ಮಾಡಬೇಕು ಅಂತೇಳಿ. ಇದು ರಫ್ ಆಗಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ ನೀವು. ಇದಾದ ನಂತರ ನೆಕ್ಸ್ಟ್ ಇದರ ಅರ್ಧ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವೆರಡು ಮಾರ್ಕ್ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ಆರ್ಮೋಲ್ ಶೇಪ್ ಕೊಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇದಾದ ನಂತರ ಇಲ್ಲಿ ರೌಂಡಾಗಿ ಒಂದು ಸ್ವಲ್ಪ ಒಂದು ಶೇಪ್ನ ತೆಗೀರಿ ಎರಡನ್ನು.
ನೋಡಿ, ಇದು ಒಂದು ಇಂಚು ಮತ್ತು ಇದು ಒಂದೂವರೆ ಇಂಚು. ನೆಕ್ಸ್ಟ್ ನಾವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಒಳಗಡೆ ತೊಗೋಬೇಕು ಒಂದನೇ ಶೇಪ್ಗೆ. ಯಾಕಂದರೆ ಒಬ್ಬೊಬ್ಬರು ಕಸ್ಟಮರ್ಗೆ ಏನಂತಿರ್ತಾರೆ, ಮುಂದ್ಗಡೆ ನನಗೆ ಜಾಸ್ತಿ ಬಟ್ಟೆ ಉಬ್ಬ ಉಬ್ಬೋ ರೀತಿ ಆಗುತ್ತೆ ಅಂತೇಳಿ ಅನ್ನೋರಿಗೆ ನಾವು ಇಲ್ಲಿ ಒಂದು ಅರ್ಧ ಇಂಚು ಈ ರೀತಿ ಸ್ವಲ್ಪ ಒಳಗಡೆ ಕಟಿಂಗ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕಸ್ಟಮರು ತೋಳ ಹತ್ರ ಹೇಳ್ತಿರ್ತಾರೆ ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರುತ್ತೆ ಅಂತೇಳಿ. ಆ ಥರ ಇರೋ ಕಸ್ಟಮರ್ಗೆ ನಾವು ಇಲ್ಲಿ ಅರ್ಧ ಇಂಚು ಒಂದೇ ಶೇಪ್ನ ಒಳಗಡೆ ತೊಗೋಬೇಕು, ಇಲ್ಲಾಂದರೆ ನಾವು ನಾರ್ಮಲಾಗಿ ಕಟಿಂಗ್ನ ಮಾಡಬೇಕು. ಇದಾದ ನಂತರ ನಾವು ನೆಕ್ಸ್ಟು ಫ್ರಂಟ್ ನೆಕ್ ಲೆಂತ್ ಎಷ್ಟಿದೆ ಅಂತೇಳಿ ಫಸ್ಟು ನೋಡ್ಕೋಬೇಕು. ನೋಡಿ, ಈ ರೀತಿ ಟೇಪ್ ಹಿಡಿದು ಫೋಲ್ಡ್ ಮಾಡಿಬಿಟ್ರೆ ಕರೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಸಿಗುತ್ತೆ. ಆರೂವರೆ ಇಂಚಿದೆ, ಆರೂವರೆ ಇಂಚನ್ನ ನಾನು ತೊಗೋತೀನಿ. ನೋಡಿ, ಇಲ್ಲಿ ಒಂದು ಈ ರೀತಿ ರೌಂಡ್ ಶೇಪ್ ಕೊಡಿ. ಸ್ವಲ್ಪ ಡೀಪ್ ಬೇಕಂದರೆ ಈ ಲೈನ್ ಹೊರಗಡೆ ನೀವು ಶೇಪ್ನ ತಗೋಬೇಕು. ನೆಕ್ಸ್ಟ್ ಇಷ್ಟಾದ ನಂತರ ನಾವು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ನ ಮಾಡಬೇಕು. ನೋಡಿ, ಕ್ರಾಸ್ ಬೆಲ್ಟು ಒಬ್ಬೊಬ್ಬರು ದೊಡ್ಡ ದೊಡ್ಡವು ಇರ್ತಾವೆ ಈ ಸೈಡು, ಒಬ್ಬೊಬ್ಬರಿಗೆ ಚಿಕ್ಕದಾಗಿ ಬರುತ್ತೆ. ಆ ರೀತಿ ಇದ್ದವರಿಗೆ ನಮ್ಗೆ ಕರೆಕ್ಟಾಗಿ ಬರಬೇಕು ಅಂತಂದರೆ ನಾವು ಯಾವ ರೀತಿ ಅಳತೆ ಮಾಡಬೇಕು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಇಲ್ಲಿ ಮೇಲ್ಗಡೆ ನೆಕ್ಕಿಂದ ಹಿಡಿದು ಇಲ್ಲಿ ನಾವು ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಅಷ್ಟನ್ನಷ್ಟೇ ನಾವು ಅಳತೆನ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ತೋರಿಸ್ಕೊಡ್ತೀನಿ ನಾನು. ಇಷ್ಟೇ ನಾವು ಕ್ರಾಸ್ ಬೆಲ್ಟ್ ಇಲ್ಲಿಗೆ ಅಟ್ಯಾಚ್ ಮಾಡಿದರೆ ಇಷ್ಟು ನಾವು ಅಳತೆಯನ್ನು ಫಸ್ಟು ಮಾಡ್ಕೋಬೇಕು. ನೋಡಿ, ಮೂರುವರೆ ಇಂಚು ಬರುತ್ತೆ. ಒಂದು ಇಂಚನ್ನ ನಾವು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಮೇಲ್ಗಡೆ ನೆಕ್ಕಿಂದ ಹಿಡಿದು ಒಂದು ಇಂಚ್ಗೆ ನಾವು ಒಂದು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಟೋಟಲಾಗಿ ನಾಲ್ಕೂವರೆ ಇಂಚ್ಗೆ ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ, ನಾಲ್ಕೂವರೆ ಇಂಚು. ನೆಕ್ಸ್ಟ್ ನಾವು ಈ ಸೈಡನ್ನು ಸಹ ನಾವು ಅದೇ ರೀತಿಯೇ ತೊಗೋಬೇಕು. ನೋಡಿ, ಇವಾಗ ನೆಕ್ಕಿಂದ ಹಿಡಿದು ಅಳತೆನ ತೊಗೊಂಡಿದ್ದೀವಿ, ಮೂರುವರೆ ಇಂಚು ಬಂದಿತ್ತು, ನಾವು ನಾಲ್ಕೂವರೆ ಇಂಚು ತೊಗೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ನಾವು ಆರ್ಮೋಲ್ ಶೇಪಿಂದ ಹಿಡಿದು ಈ ಸೈಡು ನಾವು ತೋಳಿನ ಶೇಪ್ ಹತ್ರ ನಾವು ಒಂದು ಶೇಪ್ ಕೊಡೋದಕ್ಕೆ ಅಳತೆನ ಮಾಡ್ಕೋಬೇಕು. ಇಲ್ಲಿ ಆರ್ಮೋಲ್ ಶೇಪ್ ಅಟ್ಯಾಚಿಂದ ಹಿಡಿದು ನಾವು ಇಲ್ಲಿ ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತಾರೆ ಇಷ್ಟನ್ನು ನಾವು ಮಾತ್ರ ಅಳತೆನ ಮಾಡ್ಕೋಬೇಕು. ನೋಡಿ, ಇದು ಆರು ಇಂಚ್ ಬರುತ್ತೆ. ಆರು ಇಂಚ್ ಬಂದರೆ ನಾವು ಒಂದು ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು, ಏಳು ಇಂಚ್ ನಾವು ತೊಗೋಬೇಕು. ನೋಡಿ, ಇವೆರಡು ಪಾಯಿಂಟ್ ನಿಮಗೆ ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಇವಾಗ ನಾವು ಶೇಪ್ ಕೊಡೋದಕ್ಕೆ ಒಂದು ಮೆಜರ್ಮೆಂಟ್ನ ತೊಗೋಬೇಕು. ನೋಡಿ, ಇಲ್ಲಿಂದ ಹಿಡ್ದು ನಾವು ಏನು ಮಾಡಬೇಕು ಅಂತಂದರೆ ಮೇಲ್ಗಡೆ ಶೋಲ್ಡರಿಂದ ಹಿಡಿದು ಇಲ್ಲಿ ನಾವು ಅಳತೆನ ತೊಗೋಬೇಕು. ಇಷ್ಟು ನಾವು ಅಳತೆನ ತೊಗೊಂಡು ಮಾರ್ಕಿಂಗ್ ಮಾಡಿಕೊಂಡ್ರೆ ಇಲ್ಲಿ ನಮಗೆ ಕ್ರಾಸ್ ಬೆಲ್ಟಲ್ಲಿ ಶೇಪ್ ಕೊಡೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಇಲ್ಲಿಂದ ನಾವು ಅಳತೆ ಮಾಡಿದರೆ ಹತ್ತುವರೆ ಬರುತ್ತೆ. ಒಂದು ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ಹನ್ನೊಂದುವರೆಗೆ ಒಂದು ಮಾರ್ಕ್ನ ಮಾಡಬೇಕು. ಮಾಡಿದ ನಂತರ ನೋಡಿ, ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೊಳ್ಳಿ. ನೋಡಿ, ಕ್ರಾಸ್ ಬೆಲ್ಟ್ನ ಯಾವ ರೀತಿ ಕರೆಕ್ಟಾಗಿ ಹಾಕ್ಬೇಕಂತೇಳಿ ಡೀಟೇಲಾಗಿ ತಿಳಿಸಿದ್ದೀನಿ. ಇದು ನಿಮಗೆ ಅರ್ಥ ಆಯ್ತಾ ಅಂತ ಅನ್ಕೋತೀನಿ. ಒಬ್ಬೊಬ್ಬರು ಏನು ಮಾಡ್ತಿರ್ತಾರೆ ಅಂತಂದರೆ ಇಲ್ಲಿ ಕೆಳಗಡೆಯಿಂದ ನಾಲ್ಕು ಇಂಚಿಗೆ ತೊಗೊಂಡು ಮಾರ್ಕ್ ಹಾಕ್ತಾರೆ, ಮತ್ತು ಇಲ್ಲಿ ನಮಗೆ ಮೂರು ಇಂಚ್ ತೊಗೊಂಡೆ ಮಾರ್ಕ್ ಹಾಕ್ತಾರೆ. ಈ ರೀತಿ ಮಾಡಿದ್ರೂ ಕರೆಕ್ಟು. ಆದರೆ ಏನಾಗುತ್ತೆ ಅಂತಂದರೆ ಒಬ್ಬೊಬ್ಬರು ಚಿಕ್ಕದಾಗಿ ಪಟ್ಟಿ ಕೇಳ್ತಾ ಇರ್ತಾರೆ, ಮತ್ತು ಒಬ್ಬೊಬ್ರದ್ದು ಕ್ರಾಸ್ ಬೆಲ್ಟು ತುಂಬ ದೊಡ್ಡದಿರುತ್ತೆ. ಹಾಗಾಗಿ ಅವು ಎರಡು ನಮಗೆ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಕರೆಕ್ಟಾಗಿ ಅವ್ರ ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ರೀತಿ ಇದೆ ಅದೇ ರೀತಿಯೇ ನಾವು ಮೆಜರ್ಮೆಂಟ್ ತೊಗೊಂಡು ಹಾಕಿದರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿದ್ದಿಲ್ಲ. ಇದಾದ ನಂತರ ನಾವು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡಬೇಕು. ನೋಡಿ, ನಾವು ಶೋಲ್ಡರ್ ಸೆಂಟ್ರಲ್ಲಿ ಒಂದು ಪಾಯಿಂಟ್ನ ಮಾಡ್ಕೋಬೇಕು ಫಸ್ಟ್. ಈ ಪಾಯಿಂಟಿಂದ ನಾವು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡಬೇಕು. ನೋಡಿ, ನೆಕ್ಸ್ಟ್ ಇದನ್ನು ಈ ಪಾಯಿಂಟ್ ನಾವು ಈ ಟಕ್ಸ್ ಪಾಯಿಂಟ್ನ ಒಂದು ಇಂಚು ಈ ಸೈಡ್ ಒಂದು ಇಂಚು ಮತ್ತು ಈ ಸೈಡ್ ಒಂದು ಇಂಚು, ಎರಡು ಸೈಡು ಒಂದು ಒಂದು ಇಂಚು ನಾವು ಮಾರ್ಕಿಂಗ್ನ ತಗೋಬೇಕು. ನೆಕ್ಸ್ಟ್ ಇದಾದ ನಂತರ ನಾವು ಇನ್ನೊಂದು ಟಕ್ಸ್ ಪಾಯಿಂಟ್ ಇದು ಎರಡರ ಸೆಂಟ್ರಲ್ಲಿ ತಗೋಬೇಕು. ನಾವು ಈ ಟಕ್ಸ್ ಪಾಯಿಂಟ್ನ ಮೂರು ಇಂಚ್ಗೆ ತಗೋಬೇಕು.
ಈ ಸೈಡು ಅರ್ಧ ಇಂಚು ಮತ್ತು ಈ ಸೈಡು ಅರ್ಧ ಇಂಚು. ತುಂಬ ಚಿಕ್ಕ ಪಾಯಿಂಟ್ ಇರುತ್ತೆ ನಮಗಿದು, ತುಂಬ ಚಿಕ್ಕದಾಗಿ ನಾವು ಇದನ್ನು ತಗೋಬೇಕು. ಮತ್ತು ಇದಾದ ನಂತರ ನೆಕ್ಸ್ಟು ಈ ಸೆಂಟ್ರ್ ಈ ಈ ಪಾಯಿಂಟ್ ಸ್ಟ್ರೇಟಾಗಿ ಒಂದು ಟಕ್ಸ್ ಪಾಯಿಂಟ್ನ ತಗೊಳ್ಳಿ. ಈ ಟಕ್ಸ್ ಪಾಯಿಂಟ್ ನಾವು ನಾಲ್ಕು ಇಂಚಿಗೆ ತಗೋಬೇಕು ನೋಡಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಬಟ್ಟೆ ಬಿಡಬೇಕು ಮತ್ತು ಕೆಳಗಡೆ ಸ್ವಲ್ಪ ಜಾಸ್ತಿ ಬಟ್ಟೆ ಕಡಿಮೆ ಇರಬೇಕು. ಈ ರೀತಿ ನೀವು ಒಂದು ಟಕ್ಸ್ ಪಾಯಿಂಟ್ನ ತಗೋರಿ. ಇದನ್ನು ಸಹ ನೀವು ಪೂರ್ತಿಯಾಗಿ ಸ್ಟಿಚಿಂಗ್ ಮಾರ್ಜಿನಿಂದ ಹಿಡಿದು ತಗೋರಿ, ಐದು ಇಂಚ್ಗೆ ತಗೋರಿ. ಈ ಟಕ್ಸ್ ಪಾಯಿಂಟ್ಸ್ ಎಲ್ಲ ಏನಾಗಿರುತ್ತೆ ಅಂತಂದರೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಅರ್ಧ ಇಂಚು ಹೆಚ್ಚು ಕಡಿಮೆ ಆಗ್ತಿರುತ್ತೆ. ನೀವು ಅದನ್ನು ನೋಡಿಕೊಂಡು ಒಂದು ಅರ್ಧ ಇಂಚು ಹೆಚ್ಚು ಕಡಿಮೆ ಮಾಡ್ಕೊಂಡು ಟೈಮ್ ಟಕ್ಸ್ ಪಾಯಿಂಟ್ನ ತಗೋರಿ. ಇವಾಗ ಪೂರ್ತಿಯಾಗಿ ನಿಮಗೆ ಫ್ರಂಟ್ ಪಾರ್ಟು ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇವಾಗ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ನಾವು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ಕೋಬೇಕು. ಇವು ಎರಡು ಪೀಸ್ನಷ್ಟೇ ನಾವು ಕಟಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟು ಒಂದನೇ ಆರ್ಮೋಲ್ ಶೇಪ್ಗೆ ನಾವು ನಾಲ್ಕು ಪೀಸ್ನ ಕಟಿಂಗ್ ಮಾಡಬೇಕು. ನೆಕ್ಸ್ಟ್ ಎರಡನೇ ಆರ್ಮೋಲ್ ಶೇಪ್ಗೆ ನಾವು ಎರಡು ಪೀಸ್ ಅಷ್ಟೇ ಕಟಿಂಗ್ನ ಮಾಡ್ಕೋಬೇಕು. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಬಿಗಿನರ್ಸ್ ಇದ್ದರೆ ಅದ್ರಾಗೆ ಮೂರು ಪೀಸ್ ಬರೋ ತ ಬರೋ ಥರನೂ ಚಾನ್ಸಸ್ ಇರುತ್ತೆ. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಜಾಸ್ತಿ ತಪ್ಪು ಅದನ್ನೇ ಮಾಡ್ತಾಯಿದ್ದೆ. ನೆಕ್ಸ್ಟ್ ಇದಾದ ನಂತರ ಇವಾಗ ನೀವು ಪಾಲಿಸ್ಟರ್ ಬಟ್ಟೆನ ಕಟಿಂಗ್ ಮಾಡ್ಕೋತೀನಿ ಅಂತ ಅಂತಿದ್ರೆ ಒಂದು ಸ್ವಲ್ಪ ಏನಾದರೂ ಟಾಚಿನ್ನು ಈ ರೀತಿ ಅದಕ್ಕೇನಾದರೂ ಗುಂಡು ಪಿನ್ನರಾಗಲಿ ಏನಾರ ಅಟ್ಯಾಚ್ ಮಾಡಿ ಬಟ್ಟೆ ಅಳಗಾಡ್ಸೋದ್ರಲ್ಲಿ ಡೈಗ್ರಾಮ್ ಎಲ್ಲ ಕೆಟ್ಟೋಗ್ಬಿಡುತ್ತೆ ನೋಡಿ. ಇವಾಗ ಕ್ಲಿಯರಾಗಿ ಫ್ರಂಟ್ ಪಾರ್ಟು ಮುಗೀತು. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ಗೆ ನಾವು ನೆಕ್ ಉದ್ದ ಎಷ್ಟಿದೆ ಅಂತೇಳಿ ಬ್ಯಾಕ್ ಸೈಡು ನೋಡ್ಕೋಬೇಕು ನಾವು. ನೋಡಿ, ಈ ರೀತಿ ಟೇಪ್ನ ಫೋಲ್ಡ್ ಮಾಡಿ ಹನ್ನೊಂದು ಇಂಚಿದೆ ಬ್ಯಾಕ್ ಸೈಡ್ ಉದ್ದ, ಹನ್ನೊಂದು ಇಂಚಿ.
ಉದ್ದ ತುಂಬ ಜಾಸ್ತಿ ಅನ್ಸಕತ್ತೈತಿ, ಹಾಗಾಗಿ ನಾನು ಒಂದು ಅರ್ಧ ಇಂಚು ಮೇಲಿಡ್ತೀನಿ. ನೀವು ನಿಮ್ಮ ಕಸ್ಟಮರ್ದು ಉದ್ದ ಎಷ್ಟಿರುತ್ತೆ ಕರೆಕ್ಟಾಗಿ ಅಷ್ಟೇ ಇಟ್ಕೊಳ್ಳಿ. ಯಾಕಂದರೆ ಇಲ್ಲಿ ನಾನು ಸ್ವಲ್ಪ ಅರ್ಧ ಇಂಚು ಕಡಿಮೆ ಮಾಡ್ಕೊತೀನಿ, ಯಾಕಂದರೆ ಇದು ಬೆನ್ಪಟ್ಟಿ ತುಂಬ ಚಿಕ್ಕದಿದೆ, ಹಾಗಾಗಿ ಒಂದು ಅರ್ಧ ಇಂಚು ಸ್ವಲ್ಪ ಜಾಸ್ತಿ ತೊಗೋತೀನಿ. ಹತ್ತುವರೆಗೆ ನಾನು ಮಾರ್ಕ್ ಮಾಡ್ಕೋತೀನಿ. ನೀವು ಕರೆಕ್ಟಾಗಿ ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಎಷ್ಟಿದೆ ಅಷ್ಟೇ ತೊಗೊಳ್ಳಿ. ನೋಡಿ, ಇದಾದ ನಂತರ ನಾವಿಲ್ಲಿ ಎರಡು ಇಂಚ್ಗೆ ನಾವು ನೆಕ್ ಬಿಡ್ತನ ತೊಗೊಂಡಿದ್ದೀವಿ. ಇಲ್ಲಿ ನಾವು ಕೆಳಗಡೆ ಏನು ಮಾಡಬೇಕು ಅಂತಂದರೆ ಎರಡೂವರೆ ಇಂಚ್ಗೆ ತೊಗೋಬೇಕು. ಯಾಕಂದರೆ ನಾವು ರೌಂಡ್ ಶೇಪು ಆಗಲಿ ಯಾವುದೇ ರೀತಿ ಡಿಸೈನ್ ಆದರೂ ತೆಗಿತಾ ಇದ್ದರೂ ನಾವು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಇಲ್ಲಿ ತುಂಬ ನೀಟಾಗಿ ಬರುತ್ತೆ. ಇಲ್ಲಿ ನಾವು ಎರಡೂವರೆ ಇಂಚ್ ತೊಗೊಂಡ್ರೆ ಇಲ್ಲಿ ಮೂರು ಇಂಚ್ ತೊಗೋಬೇಕು. ಈ ರೀತಿ ನಾವು ಇಲ್ಲಿ ಮೇಲ್ಗಡೆ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಒಂದು ಇಂಚ್ ಒಂದು ಅರ್ಧ ಇಂಚನ್ನ ನಾವು ಇಲ್ಲಿ ಕೆಳಗಡೆ ಎಕ್ಸ್ಟ್ರಾ ಮಾಡಿ ತೊಗೋಬೇಕು. ಈ ರೀತಿ ಮಾಡಿದರೆ ನಮಗೆ ಬ್ಯಾಕ್ ಸೈಡು ನೆಕ್ಕಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಇದಾದ ನಂತರ ನೀವು ಡಿಸೈನ್ ಮಾಡ್ಕೊಳ್ಳೋದಿದ್ರೆ ಡಿಸೈನ್ ಮಾಡ್ಕೊಳ್ಳಿ, ಇಲ್ಲ ರೌಂಡ್ ಶೇಪ್ ತೆಗಿತೀನಿ ಅಂತಂದರೆ ರೌಂಡ್ ಶೇಪ್ ಆದರೂ ಹಾಕ್ಕೊಳ್ಳಿ. ನೆಕ್ಸ್ಟು ಇವಾಗ ಒಂದು ಟಕ್ಸ್ನ ತಗೋಬೇಕು. ನಾವು ಶೋಲ್ಡರ್ ಸೆಂಟ್ರಲ್ಲಿ ಟಕ್ಸ್ ಪಾಯಿಂಟ್ನ ತಗೋಬೇಕು. ಈ ಟಕ್ಸ್ ಪಾಯಿಂಟ್ ಉದ್ದ ನಮಗೆ ನಾಲ್ಕು ಇಂಚ್ ಇರುತ್ತೆ. ನೋಡಿ, ಈ ಸೈಡ್ ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚನ್ನ ತಗೊಳ್ಳಿ. ಒಂದೊಂದು ಇಂಚು ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಅರ್ಧ ಇಂಚನ್ನ ತಗೋತಾ ಇದ್ದೀನಿ. ಈ ಒಂದೊಂದು ಇಂಚು ಸಹ ನಾವು ಆ ಸೈಡ್ ಒನ್ ಇಂಚು ಈ ಸೈಡ್ ಒನ್ ಇಂಚನ್ನು ತೊಗೋಬೋದು. ನಾನು ಅರ್ಧ ಅರ್ಧ ಇಂಚನ್ನ ತಗೋತಾ ಇದ್ದೀನಿ. ನೋಡಿ, ಇವಾಗಿದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟನ್ನು ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅನ್ಕೋತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟು ಮತ್ತು ಇವೆರಡು ನಮಗೆ ಫ್ರಂಟ್ ಪಾರ್ಟು. ಇದು ನಮಗೆ ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಕರೆಕ್ಟಾಗಿದೆ, ನಾನೇನು ಕಟಿಂಗ್ ಮಾಡ್ಕೊಳ್ಳೋದಿಲ್ಲ ಇದನ್ನು. ಇವಾಗ ನೆಕ್ಸ್ಟು ತೋಳಿನ ಶೇಪ್ನ ನಾನು ಹಾಕೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಇವಾಗ ತೋಳಿನ ಶೇಪ್ ಕಟ್ಟಿಂಗಿಗೆ ನಾನು ಕಸ್ಟಮರು ಕಡಿಮೆ ಬಿದ್ದರೆ ಈ ಬಟ್ಟೆನ ಯೂಸ್ ಮಾಡ್ಕೊರಿ ಅಂತ ಕೊಟ್ಟಿದ್ರು, ಹಾಗಾಗಿ ನಾನು ಇವೆರಡು ಬಟ್ಟೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿದ ನಂತರ ಹಾಫ್ ಸ್ಲೀವ್ ಕಟ್ಟಿಂಗ್ ಇದ್ದರೆ ನಿಮಗೆ ಬಟ್ಟೆ ಯಾವುದೇ ರೀತಿ ಕಡಿಮೆ ಬೀಳೋದಿಲ್ಲ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಇದು ಲಾಂಗ್ ಸ್ಲೀವ್ ಕಟ್ಟಿಂಗ್ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಜಾಸ್ತಿ ಜನ ಟ್ರೆಂಡಲ್ಲಿರೋದೇ ಲಾಂಗ್ ಸ್ಲೀವ್ ಇದೆ, ಹಾಗಾಗಿ ಲಾಂಗ್ ಸ್ಲೀವ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಾವು ತೋಳಿನ ಉದ್ದ ಎಷ್ಟಿದೆ ಅಂತೇಳಿ ನೋಡ್ಕೋಬೇಕು. ನೋಡಿ, ತೋಳಿನ ಉದ್ದ ಒಂಬತ್ತುವರೆ ಇಂಚಿದೆ. ಒಂದು ಇಂಚನ್ನ ನಾನು ಎಕ್ಸ್ಟ್ರಾ ತೊಗೊತೀನಿ, ಹತ್ತುವರೆ ಇಂಚನ್ನ ನಾನು ತಗೋತಾ ಇದ್ದೀನಿ. ನೆಕ್ಸ್ಟ್ ನಾವು ತೋಳಿನ ವಿಡ್ತನ ಯಾವ ರೀತಿ ತಗೋಬೇಕು ಅಂತ ಅಂದರೆ, ಇವಾಗ ನಾವು ಚೆಸ್ಟ್ ಮೆಜರ್ಮೆಂಟ್ನ ಎಷ್ಟು ಇಟ್ಟಿದ್ದೀವಿ ಅಂತಂದರೆ, ಈಗ ಹತ್ತುವರೆ ಇಂಚ್ ನಾವು ಇಟ್ಟಿದ್ದೀವಿ ಅಂದ್ಕೊಂಡ್ರೆ ನಾವು ಎರಡು ಇಂಚನ್ನ ಲೆಸ್ ಮಾಡಿ ತೊಗೋಬೇಕು. ಆ ರೀತಿನೂ ತೊಗೊಂಡ್ರೆ ನಮಗೆ ಚೆಸ್ಟ್ ಇದು ತೋಳಿನ ವಿಡ್ತು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನಾವು ಮೆಜರ್ಮೆಂಟ್ ಬ್ಲೌಸಲ್ಲಿ ಅಳತೆ ಮಾಡಿ ತೊಗೊತೀವಿ ಅಂತಂದರೆ ಆ ರೀತಿನಾದರೂ ತೊಗೋಬೋದು. ನೋಡಿ, ಮೇಲ್ಗಡೆ ಭುಜ ಅಟ್ಯಾಚಿಂದ ಹಿಡಿದು ನಾವು ಶೋಲ್ಡರಲ್ಲಿ ಈ ಶೇಪ್ನ ನಾವು ಈ ರೀತಿ ಟೈಟಾಗಿ ಎಳೆದು ಏನು ಮಾಡ್ಕೊಳ್ಳಿ, ಅಳತೆನ ಮಾಡ್ಕೊಳ್ಳಿ. ನೋಡಿ, ಎಂಟು ಇಂಚಿದೆ, ಒಂದು ಇಂಚನ್ನ ಎಕ್ಸ್ಟ್ರಾ ತೊಗೊಳ್ಳಿ ಸ್ಟಿಚಿಂಗಿಗೆ ಅಂತೇಳಿ. ಟೋಟಲಾಗಿ ಒಂಬತ್ತು ಇಂಚು ನೀವು ಚ ಇದು ತೋಳಿನ ವಿಡ್ತನ ತಗೊಳ್ಳಿ. ಈ ರೀತಿ ತೊಗೊಳೋದಕ್ಕೆ ಕನ್ಫ್ಯೂಸ್ ಆದರೂ ನೀವು ಏನು ಮಾಡಿ ಅಂತಂದರೆ, ಈಗ ಎಕ್ಸಾಂಪಲಾಗಿ ನೀವು ಹತ್ತು ಇಂಚ್ ಏನಾದರೂ ಚೆಸ್ಟ್ ಮೆಜರ್ಮೆಂಟ್ ಇಟ್ರಿ ಅಂತಂದರೆ ಎಂಟು ಇಂಚಿನ ತೋಳಿನ ವಿಡ್ತು ತೊಗೊಳ್ಳಿ. ಇಲ್ಲ ಹನ್ನೊಂದು ಇಂಚು ನೀವೇನಾದರೂ ಚೆಸ್ಟ್ ಮೆಜರ್ಮೆಂಟ್ ಇಟ್ಟೀನಿ ಅಂತಂದರೆ ನೀವು ಎರಡು ಇಂಚು ಲೆಸ್ ಮಾಡಿ ಒಂಬತ್ತು ಇಂಚನ್ನ ನೀವು ತೋಳಿಂದು ವಿಡ್ತನ ತೊಗೊಳ್ಳಿ. ಈ ರೀತಿನ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಮೆಜರ್ಮೆಂಟ್.
ನೋಡಿ, ಇದು ತೋಳಿನ ವಿಡ್ತು ಮತ್ತು ಇದು ತೋಳಿಂದು ಲೆಂತು. ಇದಾದ ನಂತರ ನಾವು ಈ ಕಾರ್ನರಿಂದ ಹಿಡಿದು ಮೂರು ಇಂಚ್ಗೆ ಒಂದು ಮಾರ್ಕ್ನ ಮಾಡಬೇಕು. ಹಾಫ್ ತೋಳಿದ್ರೆ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ, ಮತ್ತು ಲಾಂಗ್ ಸ್ಲೀವ್ ಇದ್ದರೆ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳಿ. ಹಾಕಿದ ನಂತರ ನೋಡಿ, ನಾವು ಶೇಪ್ ತೆಗೆಯುವಾಗ ಇಲ್ಲಿಂದ ಹಿಡಿದು ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಎರಡೂವರೆ ಇಂಚ್ವರೆಗೂ ನಾವು ಯಾವುದೇ ರೀತಿ ಶೇಪ್ನ ಡೌನ್ನ ಮಾಡಬಾರ್ದು. ಎರಡೂವರೆ ಇಂಚ್ ಆದ ನಂತರ ನಾವು ಈ ರೀತಿ ಶೇಪ್ನ ಡೌನ್ನ ಮಾಡ್ತಾ ಹೋಗಬೇಕು, ತೋಳಿನ ಶೇಪ್ನ. ನೋಡಿ, ಇದು ಒಂದನೇ ಶೇಪು. ನೆಕ್ಸ್ಟು ಎರಡನೇ ಶೇಪನ್ನು ಸಹ ನಾವು ಇದೇ ರೀತಿಯೇ ಒಂದು ಅರ್ಧ ಇಂಚು ನೋಡಿ ಈ ರೀತಿ ನಾವು ತೋಳಿನ ಶೇಪ್ನ ತೆಗಿಬೇಕು. ಇದಾದ ನಂತರ ನೆಕ್ಸ್ಟು ನಾವು ತೋಳಿನ ಮುಂಭಾಗನ ಅಳತೆನ ಮಾಡ್ಕೋಬೇಕು ಎಷ್ಟಿದೆ ಅಂತೇಳಿ. ನೋಡಿ, ಸ್ಟಿಚಿಂಗಿಗೆ ಆರು ಇಂಚಿದೆ, ಮತ್ತು ಮತ್ತು ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ನಾವು ಎರಡು ಇಂಚನ್ನ ಎಕ್ಸ್ಟ್ರಾ ತೊಗೊಳ್ಳೋಣ. ಟೋಟಲಾಗಿ ಎಂಟು ಇಂಚ್ಗೆ ನಾವು ಒಂದು ಮಾರ್ಕ್ನ ಮಾಡೋಣ. ಇಲ್ಲಿಂದ ನಮಗೆ ಆರು ಇಂಚು ಸ್ಟಿಚಿಂಗ್ ಬರುತ್ತೆ. ನೋಡಿ, ತೋಳಿನ ಶೇಪನ್ನು ಅರ್ಥ ಆಯ್ತು ಅಂತ ಅನ್ಕೋತೀನಿ. ಆಗಿಲ್ಲ ಅಂದರೆ ಖಂಡಿತ ಕಮೆಂಟ್ ಮಾಡಿ, ಮತ್ತೆ ತಿಳಿಸ್ಕೊಡ್ತೀನಿ. ನೋಡಿ, ಮೇಲ್ಗಡೆದು ಒಂದನೇ ಶೇಪ್ನ ನಾವು ನಾಲ್ಕು ಪೀಸ್ನ ಕಟಿಂಗ್ನ ಮಾಡ್ಕೋಬೇಕು.
ಈ ನಾಲ್ಕು ಪೀಸ್ ನಮಗೆ ಹಿಂಭಾಗಕ್ಕೆ ಬರುತ್ತೆ, ಮತ್ತು ಈ ಎರಡು ಪೀಸ್ ಕಟಿಂಗ್ ನಮಗೆ ಮುಂಭಾಗಕ್ಕೆ ಬರುತ್ತೆ. ಇದನ್ನು ನಾವು ಎರಡು ಪೀಸ್ ಅಷ್ಟೇ ಕಟಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ನಾವು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಕ್ಲಾತ್ನ ಇಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಟಿಂಗ್ನ ಮಾಡ್ಕೋಬೇಕು. ನೋಡಿ, ಇದೇ ರೀತಿನೇ ನೀವು ಎಲ್ಲ ಬಟ್ಟೆ ಪೀಸ್ನ ಪೂರ್ತಿಯಾಗಿ ಮೇನ್ ಬಟ್ಟೆ ಮೇಲೆ ಹಾಕ್ಕೊಂಡು ಕಟಿಂಗ್ನ ಮಾಡ್ಕೊಳ್ಳಿ. ಅಡ್ಜಸ್ಟ್ಮೆಂಟ್ ತೊಗೊಂಡು ಬಟ್ಟೆ ಕಡಿಮೆ ಇದ್ರೂ ನೀವೇನು ಮಾಡಿ ಅಂತಂದರೆ ಫಸ್ಟ್ ಎಲ್ಲ ಬಟ್ಟೆ ಪೀಸ್ನು ನಾವು ಕಟಿಂಗ್ ಮಾಡಿರೋದನ್ನು ಲೈನಿಂಗ್ ಪೀಸ್ನ ಎಲ್ಲ ಕಡೆನೂ ಇಟ್ಟು ಆಮೇಲೆ ಕರೆಕ್ಟಾಗಿ ಕಟಿಂಗ್ನ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇದನ್ನು ನಾನು ಇದೇ ಕಟಿಂಗ್ ವಿಡಿಯೋನ ನಿಮಗೆ ಲೈನಿಂಗ್ ಕ್ಲಾತ್ನ ಸ್ಟಿಚಿಂಗ್ನ ಯಾವ ರೀತಿ ಬ್ಲೌಸ್ ಮಾಡೋದು ಅಂತೇಳಿ ಅದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. Thank you for watching.